ಸನ್ಮಾನ್ಯ ಅಧ್ಯಕ್ಷರೇ, ಸಂತಾಪ ಸೂಚನೆಗೆ ಈ ಸಾಧಕರನ್ನ ಗುರುತು ಮಾಡಿ ಅವ್ರಿಗೆ ವಿಧಾನಸಭೆ ಅನ್ನೋ ಒಂದು ಸರ್ವೋಚ್ಚ ಪ್ರಜಾಪ್ರಭುತ್ವದ ಒಂದು ವೇದಿಕೆಯಲ್ಲಿ ಗೌರವ ಸಲ್ಲಿಸುವಂಥ ಒಂದು ಪರಂಪರೆಯನ್ನು ಯಾರು ತಂದರೋ ಪುಣ್ಯಾತ್ಮ ಗೊತ್ತಿಲ್ಲ. ಮೊದಲನೇದಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ಬೇಕು ನಾವು. ಯಾಕಂದರೆ ನಮ್ಮ ಸಮಾಜದಲ್ಲಿ ಭಾಳಷ್ಟು ಜನ ಈಗ ಮನಮೋಹನ್ ಸಿಂಗ್ ಅವರು ಇದ್ದಾರೆ, ಇನ್ನೊಬ್ಬ ಮನಮೋಹನ್ ಸಿಂಗ್ ಅವ್ರನ್ನ ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅದೇ ಥರ ಎಲೆಮರೆಯ ಕಾಯಿಯಾಗಿ ಒಂಥರ ಕಾಡು ಮಲ್ಲಿಗೆ ಅಂತ ಹೇಳ್ಬೋದು, ಆ ಥರ ಕೆಲಸ ಮಾಡಿದಂಥ ಸುಕ್ರಿ ಬೊಮ್ಮೇಗೌಡರು, ಆ ಥರದವ್ರನ್ನ ನಾವು ಗುರ್ತು ಮಾಡಿದ್ದೀರಿ ಇವತ್ತು. ಅಂದರೆ ಸಾಧಕರನ್ನು ಗುರುತು ಮಾಡಿ ನಾವು ಅವರಿಗೆ ಸಂತಾಪ ಸೂಚನೆ ಮಾಡುವಂಥದ್ದು ಈ ಒಂದು ಪ್ರಜಾಪ್ರಭುತ್ವದ ವೇದಿಕೆಗೆ ಗೌರವ ಅಂತ ನಾನು ತಿಳ್ಕೊಂಡಿದ್ದೆ. ಇಲ್ಲಾಂದರೆ ಅವ್ರು ಮಾಡಿರೋ ಸಾಧನೆಯನ್ನು ನಾವು ಯಾರನ್ನೂ ಕೂಡ ಎಲ್ಲೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಈ ವೇದಿಕೆ ಮೇಲೆ ಹೇಳಿದಾಗ ಅವ್ರ ಕುಟುಂಬಕ್ಕೆ ಮತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ. ಈ ಸಾಧಕರು ಹೇಳಕ್ಕೆ ಮುಂಚೆ ಒಂದು ಮಾತು, ನಾವು ಯಾರು ಸಾಧಕರನ್ನು ಗುರುತು ಮಾಡ್ತೀರಿ, ಸಾಧಕರು ಒಂದ್ಸರಿ ಅಕ್ಕಿ ಕೇಳ್ತಂತೆ ಅನ್ನನ, ನಿನ್ನೆವರೆಗೂ ನನ್ನ ಹತ್ರ ಅಕ್ಕಿ ಆಗಿದ್ದೆ ನೀನು, ಅನ್ನ ಹೆಂಗಾಗೋಗ್ಬಿಟ್ಟೆ ನೀನು ಅಂತ. ಅದಕ್ಕೆ ಅಕ್ಕಿ ಹೇಳ್ತಂತೆ, ನಾನು ನೀರಿನ ಸವಾಸ ಮಾಡಿದೆ, ಬೆಂಕಿಯ ಸಂಪರ್ಕಕ್ಕೆ ಬಂದೆ, ಮೃದುವಾಗೋದೆ, ಧನ್ಯ ಆಗೋದೆ ಅಂತೇಳಿ. ಸಾಧಕರು ಅಂದರೆ ಅವ್ರನ್ನೇ. ನಾವು ಯಾರ ಜೊತೆ ಸಂಪರ್ಕ ಮಾಡ್ತೀರಿ, ಯಾರು ಸವಾಸ ಮಾಡ್ತೀರಿ, ಆ ಸವಾಸದಿಂದ ನಾವು ಮೃದುವಾಗಬೇಕು, ಮೃದುವಾಗಿ ನಾವು ಸಾಧಕರಾಗಬೇಕು. ನಾವು ಬೆಂಕಿ ಸಂಪರ್ಕ ಬಂದು ನಮ್ಮಲ್ಲಿರೋ ಕಲ್ಮಶಗಳನ್ನು ಕಳ್ಕೊಬೇಕು, ನೀರಿನ ಸಂಪರ್ಕ ಬಂದು ನಮ್ಮ ಹೃದಯವನ್ನು ನಾವು ಹಗುರ ಮೃದು ಮಾಡ್ಕೊಬೇಕು. ಆಗ ನಾವು ಸಾಧಕರ ಆಗ್ತೀರಿ. ಅಂಥ ಸಾಧಕರಿಗೆ ಇವತ್ತು ತಾವು ಅವಕಾಶ ಮಾಡಿಕೊಟ್ಟಿದ್ದೀರ. ಮನಮೋಹನ್ ಸಿಂಗ್ ಅವರು, ನಾನು ಕೂಡ ಒಂದು ಬಾರಿ ನಮ್ಮ ಮುಖ್ಯಮಂತ್ರಿಗಳ ಜೊತೆ ದೆಹಲಿಯಲ್ಲಿ ಭೇಟಿ ಮಾಡೋಕ್ಕೆ ಹೋಗಿದ್ದೆ. ನಾನು ಮಾತಾಡ್ತಾ ಅವರೆಲ್ಲ ಸಾವಧಾನವಾಗಿ ಕೇಳಿದ್ರು. ಅದಾದಮೇಲೆ ನಾನು ಬೆಂಗಳೂರನಾಗಿರೋದ್ರಿಂದ ನಾನು ಕೇಳಿದೆ, ಬೆಂಗಳೂರಿಗೆ ನೀವು ಅನುದಾನ ಕೊಡಬೇಕು, ಬೆಂಗಳೂರು ಒಂದು ಕ್ಯಾಪಿಟಲ್ ಸಿಟಿ ಆಫ್ ಕರ್ನಾಟಕ ಅಂದೆ. ಅವರು ಒಂದೇ ನಿಮಿಷ ಅಲ್ಲೇ ನಿಲ್ಲಿಸಿ ನನಗೆ ಹೇಳಿದ್ರು, 1 ಮಿನಿಟ್, ಬೆಂಗಳೂರು ಕರ್ನಾಟಕದ ಕ್ಯಾಪಿಟಲ್ ಅಲ್ಲ, ದೇಶದ ಕ್ಯಾಪಿಟಲ್ ಅಂತ ಹೇಳಿದ್ರು. ಇನ್ನೂ ನನ್ನ ಕಿವಿಯಲ್ಲಿ ಹಾಗೆ ಗುಂಗು ಕೇಳಿಸ್ತಾ ಇದೆ ನನಗೆ. ದೇಶದ ಕ್ಯಾಪಿಟಲ್ ಅಂತ ಹೇಳಿದ್ರು. ಬೆಂಗಳೂರಿಗೆ ನಾವು ಎಲ್ಲ ರೀತಿಯ ಆದ್ಯತೆಯನ್ನು ಕೊಡ್ತೀನಿ ಅಂತೇಳಿ ಅವತ್ತು ಮನಮೋಹನ್ ಸಿಂಗ್ ಅವರು ಹೇಳಿದ್ರು.
ಸುಖದ ಕಾಲದಲ್ಲಿ ಬಹಳಷ್ಟು ಜನ ಏನು ಬೇಕಾದರೂ ಫೈನಾನ್ಸ್ ಮಿನಿಸ್ಟರ್ ಆಗ್ಬೋದು, ಆದರೆ ಮನಮೋಹನ್ ಸಿಂಗ್ ಅವರು ಆಗಿದ್ದು ಕಷ್ಟದ ಕಾಲದಲ್ಲಿ, ಇಡೀ ದೇಶ ಕಷ್ಟದಲ್ಲಿತ್ತು. ಇವತ್ತು ನಾವು ಪಾಕಿಸ್ತಾನ ನೋಡ್ತಾ ಇದ್ದೀವಿ, ಪಾಕಿಸ್ತಾನ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ಟೀನು ಕುಡಿಯೋಕ್ಕೆ ಕಾಸಿಲ್ಲದ ಸ್ಥಿತಿಗೆ ಹೋಗ್ತಾ ಇದೆ. ಆದರೆ ನಮ್ಮ ದೇಶ ಅಂಥ ಕಷ್ಟ ಕಾಲದಲ್ಲಿ ಮನಮೋಹನ್ ಸಿಂಗ್ ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಆರ್ಥಿಕ ತಜ್ಞರಾಗಿ ಅವರು ಈ ದೇಶಕ್ಕೆ ಕೊಟ್ಟಂಥ ಸಲಹೆಗಳು, ಫೈನಾನ್ಸ್ ಡಿಪಾರ್ಟ್ಮೆಂಟನ್ನು ಒಂದು ವಿಶ್ವದಲ್ಲೇ ಒಂದು ಉತ್ತುಂಗ ಸ್ಥಾನಕ್ಕೆ ತೆಗೆದುಕೊಂಡು ಹೋದರು. ಅವರು ಪ್ರಾರಂಭದಲ್ಲಿ ಏನು ರಾಜಕಾರಣಿಯಾಗಿ ಏನು ಬಂದಿಲ್ಲ ಅವರು. ಪ್ರಾರಂಭದಲ್ಲಿ ಅವರು ಅಧ್ಯಾಪಕರಾಗಿ, ಫೈನಾನ್ಸ್ ಅಡ್ವೈಸರ್ ಆಗಿ, ಪ್ರಧಾನಮಂತ್ರಿಗಳಿಗೆ ಅಡ್ವೈಸರ್ ಆಗಿ, ಅದಾದಮೇಲೆ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಒಂದು ಜಗತ್ತಿಗೆ ಪರಿಚಯ ಆದರು, ದೇಶಕ್ಕೆ ಒಂದು ಮಾರ್ಗದರ್ಶನ ಮಾಡಿದ್ರು. ಅದಾದಮೇಲೆ ಅವರು 2 ಬಾರಿ ಪ್ರಧಾನಮಂತ್ರಿಗಳಾಗಿ ಈ ದೇಶಕ್ಕೆ ಸಮರ್ಥವಾದಂಥ ನಾಯಕತ್ವವನ್ನು ಕೊಟ್ಟಿದ್ದಾರೆ. ಯಾವುದೇ ಕಳಂಕ ಇಲ್ಲದ ವ್ಯಕ್ತಿಯವರು, ಕಳಂಕ ಇಲ್ಲದೆ ಇರತಕ್ಕಂಥ ವ್ಯಕ್ತಿಯವರು. ಅವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯ ಇವೆಲ್ಲವನ್ನ ಓದಿ ಬಂದಂಥವ್ರು ಅವರು. ಅಂದರೆ ಆರ್ಥಿಕ ಸುಧಾರಣೆಯ ಹರಿಕಾರರವರು. ಅಂಥವರು ಇವತ್ತು ನಿಧನ ಹೊಂದಿದ್ದಾರೆ. ಅವರಿಗೆ ಯಾವುದೇ ಪಕ್ಷ ಇರ್ಬೋದು, ಆದರೆ ಅವ್ರು ಮಾಡಿದಂಥ ಸಾಧನೆ ಜನರ ಮನಸ್ಸಲ್ಲಿ ಇವತ್ತು ಮನಮೋಹನ್ ಸಿಂಗ್ ಅಂದರೆ ಆರ್ಥಿಕ ತಜ್ಞರು, ಈ ಬ್ರ್ಯಾಂಡ್ ಅವರಿಗೆ ಕೊಟ್ಬಿಟ್ಟಿದೆ. ನಾವು ಹೆಂಗೆ ಬೆಂಗಳೂರಿಗೆ ಒಂದು ಬ್ರ್ಯಾಂಡ್ ಅಂತೀರಿ, ಹಂಗೆ ಅವ್ರಿಗೆ ಒಂದು ಬ್ರ್ಯಾಂಡ್ ಆರ್ಥಿಕ ತಜ್ಞರು ಅಂದರೆ ಮನಮೋಹನ್ ಸಿಂಗ್ ನಂಬರ್ 1. ಆ ಪ್ರಶ್ನೆನಿಲ್ಲ. ನಿಧನ ಹೊಂದಿದ್ದಾರೆ, ಅವರಿಗೆ ನಾನು ಸಂತಾಪ ಸೂಚನೆ ಮಾಡ್ತೀನಿ. ಇನ್ನು ಎಂ ಶ್ರೀನಿವಾಸ್ ಅವರು ನಾನು ಪ್ರತಿನಿಧಿಸಿದಂಥ ಉತ್ತರಳ್ಳಿ ಕ್ಷೇತ್ರದಲ್ಲಿ MLA ಆಗಿದ್ದರು ಅವರು. 94ನೇ ಇಸ್ವಿಯಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾಯ್ತು. ಎಲ್ಲ ಈ ಜ್ಞಾನೇಂದ್ರ ಇವರೆಲ್ಲ ಅವಾಗ ಸ್ಪರ್ಧೆ ಮಾಡಿದರು. ನಾನು ನಿಧಾನದಾಗ ಬಂದೆ, ಒಂದು 3 ವರ್ಷ ಆದಮೇಲೆ ನಾನು ಬಂದೆ ಇಲ್ಲಿಗೆ ಸ್ಪರ್ಧೆ ಮಾಡಬೇಕಾಯ್ತು. ನನಗೆ ಅನಂತಕುಮಾರ್ ಯಡಿಯೂರಪ್ಪನವರು ಸ್ಪರ್ಧೆ ಮಾಡು ಅಂತ ಹೇಳಿದರು ಒಂದು 2 ವರ್ಷದ ಮುಂಚೆನೆ. ಆದರೆ ಆ ಟೈಮಲ್ಲಿ ಇವರು ಜನತಾ ಪಾರ್ಟಿಯಲ್ಲಿದ್ದರು. ಜನತಾ ಪಾರ್ಟಿಯಿಂದ BJPಗೆ ಸೇರಿ ನಮ್ಮ ಪಾರ್ಟಿಯಿಂದ ನಿಂತು ಶಾಸಕರಾದರು. ಅದಾದಮೇಲೆ ಪಾರ್ಲಿಮೆಂಟ್ಗೆ ಅವರು ಸ್ಪರ್ಧೆ ಮಾಡಿ ಆ ಕಾಲದಲ್ಲೇ ಅಲ್ಲಿ ಕನಕಪುರ ಕ್ಷೇತ್ರದಲ್ಲಿ ಒಂದು ಪಾರ್ಲಿಮೆಂಟ್ ಸದಸ್ಯರಾಗಿದ್ದೆ. ಅದಾದಮೇಲೆ ನಾನು ಅಲ್ಲಿ MLA ಸ್ಪರ್ಧೆ ಮಾಡಿದೆ. ಅವರು ಮುಖ್ಯಮಂತ್ರಿಗಳು ಹೇಳಿದ ರೀತಿ ಒಂಥರ ಕಠಿಣ ಹಠ ಈ ಸ್ವಭಾವ ಇದ್ದರು. ಆದರೆ ಯಾರಿಗೂ ಕೂಡ ಎಂದೂ ಕೂಡ ಯಾರಿಗೂ ಮೋಸ ಮಾಡುವಂಥ ಪ್ರವೃತ್ತಿ ಅಲ್ಲ. ಹಲವಾರು ನಾಯಕರುಗಳನ್ನು ಬೆಳೆಸಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಅದರಲ್ಲಿ ಒಟ್ಟು 4 ಬಾರಿ ವಿಧಾನ ಸದಸ್ಯರಾಗಿ ಶ್ರೀಯುತರು 1983ರಿಂದ 89ರವರೆಗೆ ಅಂತ ಇದೆ. ಆಮೇಲೆ 1998ರಲ್ಲಿ ನಡೆದ ಚುನಾವಣೆಯಲ್ಲಿ ಅವರು ಕನಕಪುರ ಕ್ಷೇತ್ರದನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅದೇ ರೀತಿ ಅವರು ನಿಧನ ಆದಾಗ ಕೂಡ ನಾನು ಹೋಗಿ ಅವರ ಸಾಂತ್ವನ ಹೇಳಿ ಬಂದೆ ಅವ್ರ ಕುಟುಂಬಕ್ಕೆ. ಅವ್ರ ಕುಟುಂಬಕ್ಕೆ ದೇವರು ಈ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ಅವ್ರಿಗೆ, ಅವರ ಕುಟುಂಬಕ್ಕೆ ನನ್ನ ವಿಷಾದವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ. ಅದೇ ರೀತಿ ಸುಕ್ರಿ ಬೊಮ್ಮೇಗೌಡರು ಕೂಡ, ಅವರು ಕೂಡ ಒಂದು ಎಲೆ ಮರೆಯ ಕಾಯಿಯಾಗಿ ಇದ್ದಂಥವರು. ಸಮಾಜ ಅವರನ್ನು ಗುರುತು ಮಾಡಿದೆ. ವೈದ್ಯ, ನಾಟಿ ವೈದ್ಯ ಪದ್ಧತಿ, ಹಾಡುಗಳು, ಇದರೆಲ್ಲರ ಮುಖಾಂತರ ಸಾರಾಯಿ ನಿಷೇಧ, ರೈತರ ಹೋರಾಟ, ಈ ಎಲ್ಲದರ ಮುಖಾಂತರ ಜಾನಪದ ತಂಡಗಳನ್ನು ಕಟ್ಟಿ ಹಳ್ಳಿಗಾಡುಗಳಲ್ಲಿ ಜಾನಪದ ಕಲೆಯನ್ನು ಪ್ರಚಾರ ಮಾಡುವಂಥದ್ದು. ಅವರಿಗೆ ಪದ್ಮಶ್ರೀ, ಕರ್ನಾಟಕ ಜಾನಪದ ಪ್ರಶಸ್ತಿ, ನಾಡೋಜ, ರಾಜ್ಯೋತ್ಸವ ಪ್ರಶಸ್ತಿ, ಸುಮಾರು 80ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. 2011ರಲ್ಲಿ ಮುಖ್ಯಮಂತ್ರಿಗಳ ಬಂಗಾರ ಪದಕವನ್ನು ಸಹ ಪಡೆದಿದ್ದಾರೆ. ಕಾಡಿನ ಹಕ್ಕಿ, ಜಾನಪದ ಕೋಗಿಲೆ ಎಂದು ಪ್ರಸಿದ್ಧರಾಗಿದ್ದಾರೆ. ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಅವರಿಗೆ ನಾನು ನನ್ನ ಪರವಾಗಿ ಶ್ರದ್ಧಾಂಜಲಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಜಯವಾಣಿ ಮಂಚೇಗೌಡರು ಕೂಡ ಅವರ ಪತಿಯವರ ಅಕಾಲಿಕ ಮರಣದಿಂದ ತೆರವಾದಂಥ ವಿಧಾನಸಭೆ ಇದರಲ್ಲಿ ಸ್ಪರ್ಧೆ ಮಾಡಿ ಅವರು ಕೂಡ ಸಮಾಜದ ಮುಖಿಯಾಗಿ ಕೆಲಸ ಮಾಡಿದ್ದಾರೆ. ಶ್ಯಾಮ್ ಬೆಂಗಾಲ್ ಅವರು ಸಿನಿಮಾ ರಂಗದಲ್ಲಿ ಅವರ ಹೆಸರು ಬಹಳ, ಆಗ ಅವರು ಈ ಆರ್ಟ್ ಫಿಲಮ್ಸ್ ತೆಗೆಯೋದ್ರಲ್ಲಿ ಬಹಳ ಮುಂಚೂಣಿಯಲ್ಲಿದ್ದಂಥವ್ರು. ಸಿನಿಮಾದಲ್ಲಿ ಒಂದು ನೈಜತೆ ಇರುವಂಥ ಸಿನಿಮಾಗಳನ್ನು ತೆಗಿತಾ ಇದ್ದರು. ಅಂದರೆ ಸತ್ಯಕ್ಕೆ ಹತ್ತಿರವಾದಂಥ ಸಿನಿಮಾಗಳನ್ನು ತೆಗಿತಾ ಇದ್ದಂಥವ್ರು. ಅವ್ರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಪದ್ಮಶ್ರೀ, ಪದ್ಮವಿಭೂಷಣ, ಈ ಥರ ಹಲವಾರು ಪ್ರಶಸ್ತಿಗಳು ಬಂದಿದೆ. ಅವರು ಭಾರತೀಯ ಸಿನಿಮಾದಲ್ಲಿ ಹೊಸ ಕಲಾತ್ಮಕ ಚಿತ್ರಗಳಿಗೆ ಹರಿಕಾರರಾಗಿದ್ದಾರೆ. ಅವ್ರಿಗೂ ನಾನು ಅವರ ನಿಧನಕ್ಕೆ ನನ್ನ ಸಂತಾಪ ಕೊಡ್ತಾ ಇದ್ದೀನಿ. ಅದೇ ರೀತಿ ನಾಡೋಜ ಡಿಸೋಜ ಅವರು ಹಿರಿಯ ಸಾಹಿತಿಗಳು, ಅವರು ಸಾಗರದವರು. ಅವರು ಕೂಡ ಈ ಲಿಂಗನಮುಖಿ ಅಣೆಕಟ್ಟು ನಿರ್ಮಾಣದ ಮುಳುಗಡೆ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಕತೆ, ಕವನ, ಕಾದಂಬರಿಗಳನ್ನು ಬರೆದಿದ್ದಾರೆ. ಸುಮಾರು 75 ಕಾದಂಬರಿಗಳು, 6 ಚಾರಿತ್ರಿಕ ಕಾದಂಬರಿ, 25 ಮಕ್ಕಳ ಕಾದಂಬರಿ, ಈ ಥರದ ಹಲವಾರು ಕಾದಂಬರಿಗಳನ್ನು ಬರೆದಿದ್ದಾರೆ. ಮತ್ತು ಅದೇ ರೀತಿ ಅವರು 80ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎಲ್ಲ ಪಡೆದಿದ್ದಾರೆ. ಪರಿಸರ ಕಾಳಜಿಯಾದಂಥ ನಾಡೋಜ ಅವ್ರಿಗೂ ಕೂಡ ನಾನು ಸಂತಾಪವನ್ನು ಸೂಚನೆ ಮಾಡ್ತೀನಿ. ಒಟ್ಟಾರೆ ಇವತ್ತು ತಂದಿರತಕ್ಕಂಥ ಈ ಸಂತಾಪ ಸೂಚನೆಗೆ ನನ್ನ ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ.
ಡೆಪ್ಯೂಟಿ.